ಅದನ್ನೇ ಹೇಳಿದೀವಿ ಮಾಡಿ ಅವ್ರಿಗೆಲ್ಲ ಅವೇರ್ನೆಸ್ ಮಾಡಿ ಈಗ ಸುಮ್ಮನೆ ಈಗ ಇದನ್ನ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಳಕ್ಕಿಂತ ಏನ್ ಅಗ್ರಿಮೆಂಟ್ ಇದೆ ಅದನ್ನ ಈಗ ನಾವು ಸ್ಟ್ಯಾಂಡರ್ಡ್ ಕೊಡ್ತೀವಿ ಅದು ಬೇಕಾದ್ರೆ ಅದು ಅವ್ರಿಗೆ ಒಪ್ಪಿಗೆ ಆದ್ರೆ ಅದನ್ನೇ ಮಾಡ್ಕೊಡ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದು ಅವರಿಬ್ಬರ ಮಧ್ಯೆ ಏನಪ್ಪ ಇದ್ದೀರಿ ಅಗ್ರಿಮೆಂಟ್ ಅಗ್ರಿಮೆಂಟ್ ಕಾಪಿಯನ್ನ ಹಾಕ್ಬಿಟ್ಟು ಚಾರ್ಜಸ್ ಮಾಡ್ಕೊಳ್ಳಿ ಮೌಲ್ಯಾಧಾರಿತ ಸೇವೆಯನ್ನ ಒದಗಿಸ್ಲಿ ಅಂತ ನಾನು ಹೇಳ್ತಾರೆ ಈಗ ಅಪ್ಪ ಹಾಕಿದಾಲದ ಮರ ಕೆಳಗೆ ಅಷ್ಟಕ್ಕೆ ಸೀಮಿತ ಆಗ್ಬೇಕಾ ಅಥವಾ ಮೌಲ್ಯಾಧಾರಿತ ಮೌಲ್ಯವರ್ಧಿತ ಸೇವೆಯನ್ನು ಕೂಡ ಕೊಡ್ಬೇಕಾ ಅವತ್ತಿನ ಕಾಲಕ್ಕೆ ಈ ಸ್ಟ್ಯಾಂಪ್ ಅಂತ ತಗೊಂಡ್ಬಂದ್ವಿ ಈಗ ಡಿಜಿಟಲ್ ಸ್ಟ್ಯಾಂಪ್ ಬಂದ್ಮೇಲೆ ಮೊಬೈಲ್ ಅಲ್ಲೇ ನೀವು ಕ್ಯೂ ಆರ್ ಕೋಡ್ ಇದ್ರೆ ಪೇಮೆಂಟ್ ಮಾಡ್ತೀರಾ ಇಲ್ಲಿಂದ ದೆಲ್ಲಿಗೆ ಪೇಮೆಂಟ್ ಮಾಡ್ತೀರಾ ಅದಕ್ಕೆ ಯಾಕೆ ನೀವು ಬ್ಯಾಂಕ್ ಹೋಗ್ಬೇಕು ಯಾಕೆ ಚೆಕ್ ಬರೀಬೇಕು ಈಗ ಕ್ರೆಡಿಟ್ ಕಾರ್ಡ್ ಕೂಡ ಬೇಕಾಗಿಲ್ಲ ಜಿಪೇ ಮಾಡ್ತೀರಾ ಹೌದಾ ಇದು ಈಗ ದಾರಿಯಲ್ಲಿ ತಡ್ಕೊಂಡು ಹೋಗೋ ಒಬ್ಬ ಅಂಗಡಿಯವನು ಕೂಡ ಜಿಪೇ ಇಟ್ಕೊಂಡಿದ್ದಾನೆ ಈಗಿರುವಾಗ ನಾವು ಅಲ್ಟಿಮೇಟ್ಲಿ ನಾವು ನಾಗರಿಕರ ಸಬಲೀಕರಣ ಎಂಪವರ್ಮೆಂಟ್ ಆಫ್ ದ ಕಾಮನ್ ಪರ್ಸನ್ ಅದು ತಾನೇ ನಮ್ ಧ್ಯೇಯ ಸೊ ಅದಕ್ಕೆ ನಾವು ಹಾಗಂತೇಳಿ ನಾವು ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ ಅವ್ರಿಗೆ ಏನ್ ಹೇಳಿದ್ದೇನೆ ಈ ಸ್ಟಾಂಪ್ ವೆಂಡರ್ಸ್ಗೆ ಇವು ಅಗ್ರಿಮೆಂಟ್ಗಳು ಈಗ ನಾನು ನಾನು ಟೆಂಪ್ಲೇಟ್ ಕೊಡ್ತೀನಿ ಆ ಟೆಂಪ್ಲೇಟ್ ಬೇರೆಯವ್ರಿಗೆ ಒಪ್ಗೆ ಆಗ್ಬೋದು ಆಗದೆ ಇರಬಹುದು ಸಹ ಆ ಒಂದು ಅಗ್ರಿಮೆಂಟ್ ಅನ್ನ ನೀವು ಅಪ್ಲೋಡ್ ಮಾಡ್ಬಿಟ್ಟು ಅದಕ್ಕೆ ಸರ್ವಿಸ್ ಫೀ ಮಾಡ್ಲಿ ಅಂತ ಸರ್ವಿಸ್ ಚಾರ್ಜ್ ಮಾಡಿ 50 ರೂಪಾಯೋ ಏನೋ ಒಂದು ಮಾಡ್ಲಿ ಅದಕ್ಕೆ ಕೊಟ್ಟು ಕಾಪಿ ಕೊಡುವಂತ ಚಾರ್ಜ್ ಇರುತ್ತೆ ಸರ್ ಅಪ್ಲೋಡ್ ಮಾಡೋ ಚಾರ್ಜ್ ಆಹಾ ಇದು ಸ್ಟಾಂಪ್ ಪೇಪರ್ಗೆ ಗೆ ನೋ ಚಾರ್ಜಸ್ ನೀವು ಏನು ಅಗ್ರಿಮೆಂಟ್ ಈಗ ಏನು ಕಯಾ ಬಂದಿದಿರಾ ನಿಮ್ಮಿಬ್ಬರು ಏನಾಯ್ ರೆಂಟ್ ಅಗ್ರಿಮೆಂಟ್ ಆ ನೋಡಿಪ್ಪ ಒಂದು ರೆಂಟಲ್ ಅಗ್ರಿಮೆಂಟ್ ಸ್ಟ್ಯಾಂಡರ್ಡ್ ಈಗ ಹತ್ತು ಜನಕ್ಕೆ ರೆಂಟಲ್ ಅಗ್ರಿಮೆಂಟ್ ಮಾಡ್ಕೊಟ್ರೆ ನೀನೇ ಒಂದು ರೆಂಟಲ್ ಅಗ್ರಿಮೆಂಟ್ ಎಕ್ಸ್ಪರ್ಟ್ ನಾನೇ ರೆಂಟಲ್ ಅಗ್ರಿಮೆಂಟ್ ಎಕ್ಸ್ಪರ್ಟ್ ನೋಡಪ್ಪ ಈ ತರ ಬರ್ತಿದೀನಿ ಇಬ್ಬರಿಗೂ ಓಕೆನಪ್ಪ ಅದನ್ನೇ ಅಪ್ಲೋಡ್ ಮಾಡ್ಬಿಟ್ಟು ಹಾಗಾದ್ರೆ ಈ ಅಗ್ರಿಮೆಂಟ್ ಐವತ್ತು ರೂಪಾಯಿ ರೂಪಾಯಿ ಕೊಡಬೇಕು ಅಂತ ಹೇಳಿ ಅದನ್ನ ತಗೊಂಡು ಇವರು ಯಾರತ್ರ ಹೋಗಿ ಬರ್ಸ್ಬೇಕಾಗಿತ್ತಲ್ಲ ವರ್ಷಕ್ಕೆ ಇನ್ನೊಬ್ರ ಹತ್ರ ಹೋಗ್ಬೇಕಾಗಿತ್ತಲ್ಲ ಅದನ್ನ ಇವರೇ ಮಾಡ್ಬೋದು

ಬರೀ ಸ್ಟ್ಯಾಂಪ್ ಪೇಪರ್ ಮಾರಕ್ಕೆ ಯಾರು ಬೇಕು ಈಗ ನೀವು ಸಿಮ್ ರೀಚಾರ್ಜ್ ಇದೆ ಒಂದ್ ಕಾಲದಲ್ಲಿ ಏರ್ಟೆಲ್ ಶಾಪ್ ಹೋಗಿ ಮಾಡಬೇಕಾಗಿತ್ತು ಆಮೇಲೆ ರೋಡ್ ಕಾರ್ನರ್ ಅಲ್ಲಿರೋ ಸಿಗರೇಟ್ ಅಂಗಡಿಯಲ್ಲಿ ಮಾಡಿಸ್ತಾ ಇದ್ರಿ ಈಗ ಮೊಬೈಲ್ ಅಲ್ಲೇ ಮಾಡ್ಕೊತೀರಾ ಒಂದು ಏರ್ಟೆಲ್ ಅಂಗಡಿಯಲ್ಲಿ ಮಾಡಿದ್ರಿ ಇವಾಗ ಮೊಬೈಲ್ ಅಲ್ಲೇ ಮಾಡ್ಕೊತೀವಿ ಸೇಫ್ ಅಷ್ಟೇ

ಅರ್ಧ ಬರ್ಧ ಎಲ್ಲ ಅವರು ಮಾಡಿದ್ದಾರೆ ನೆಕ್ಸ್ಟ್ ಹರಿಯಾಣನು ಮಾಡಿದ್ದಾರೆ ಬಟ್ ಸ್ವಲ್ಪ ಪೂರ್ತಿಯಾಗಿ ಮಾಡಿರೋದು ಇವೆಲ್ಲ ಮೊದಲೇ ಆಗ್ಬೇಕಾಗಿತ್ತು ಸ್ವರೂಪ ಸಿಕ್ಕಿರೋದು ಮಧ್ಯಪ್ರದೇಶ ಹರಿಯಾಣ ಕರ್ನಾಟಕ ಮೋರ್ಲೆಸ್ ಹರಿಯಾಣ ಬಹಳ ಹಿಂದೆ ಇದ್ರು ಈಗ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಬಂದಿದ್ದೀವಿ ಸ್ಟೆಪ್ ಬೈ ಸ್ಟೆಪ್ ಕರ್ನಾಟಕದಲ್ಲಿ ಎರಡು ವರ್ಷದಿಂದ ಒಂದೊಂದೇ ಒಂದೊಂದೇ ಕಾವೆಂಟು ಬದಲಿನಿಂದ ಸುಮಾರು ಮಾಡಿದ್ದೀವಿ